ಅದು ಹತ್ತೊಂಬತ್ತು ನೂರ ನಲವತ್ತೆರಡರ ಸಮಯ. ಜರ್ಮನಿಯಲ್ಲಿ ಅಡಾಲ್ಫ್ ಹಿಟ್ಲರ್ನ ಆಡಳಿತವು ನರಮೇಧ ನಡೆಸಲು ಆರಂಭಿಸಿದ್ದ ಕಾಲ. ಇಡೀ ಜಗತ್ತನ್ನೇ ಗೆಲ್ಲುತ್ತೇನೆ ಎಂದು ಹಿಟ್ಲರ್ ತನ್ನ ನಾಝಿ ಪಡೆಯೊಂದಿಗೆ ನಾನಾ ದೇಶಗಳ ಮೇಲೆ ಆಕ್ರಮಣ ನಡೆಸಲು ಆರಂಭಿಸಿದ್ದ ಮತ್ತು ಎರಡನೇ ಮಹಾಯುದ್ಧ ನಡೆಯುತ್ತಿದ್ದ ಸಮಯ. ಹಿಟ್ಲರ್ನ ನಾಝಿ ಪಡೆ ಫ್ರಾನ್ಸ್ನ ಪ್ಯಾರಿಸ್ಗೂ ನುಗ್ಗಿ ಯಹೂದಿಗಳ ನರಮೇಧ ನಡೆಸಲಾರಂಭಿಸಿತ್ತು. ಅಂದು ನಾಝಿಗಳ ನರಮೇಧದಿಂದ ತಪ್ಪಿಸಿಕೊಂಡು ಬದುಕುಳಿದಿದ್ದ ಅಂದಿನ ಬಾಲಕಿ ಈಗ ಎಂಬತ್ತೆಂಟು ವರ್ಷದ ಮಹಿಳೆ ಕಳೆದ ವಾರ ಸಾವನ್ನಪ್ಪಿದ್ದಾರೆ. ಅವರೇ ಸುಝೇನ್ ರಪ್ಪಪೋರ್ಟ್ ರಿಪ್ಟನ್. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸುಝೇನ್ ಅವರಿಗೆ ಕೇವಲ ಆರು ವರ್ಷಗಳು. ಅವರು ತಮ್ಮ ಪೋಷಕರೊಂದಿಗೆ ಪ್ಯಾರಿಸ್ನಲ್ಲಿ ನೆಲೆಸಿದ್ರು. ಆದರೆ ಪ್ಯಾರಿಸ್ ಮೇಲೆ ನಾಝಿಗಳು ದಾಳಿ ಮಾಡಿ ಭೀಕರ ನರಮೇಧ ನಡೆಸಿದ್ರು. ಆ ವೇಳೆ ಸುಝೇನ್ ಅವರ ತಂದೆ ತಾಯಿಯನ್ನ ಬಂಧಿಸಿ ಆಶ್ವಿಟ್ಜ್ ಬಿರ್ಕೆನೌ ಎಂಬ ಕುಖ್ಯಾತ ಹತ್ಯಾಕಾಂಡದ ಶಿಬಿರಕ್ಕೆ ಎಳೆದೊಯ್ಯಲಾಗಿತ್ತು. ಅದೃಷ್ಟವಶಾತ್ ಸುಝೇನ್ ಅವರನ್ನ ನೆರೆಹೊರೆಯವರು ರಕ್ಷಿಸಿದ್ರು. ಅಂದು ಬದುಕುಳಿದ ಸುಝೇನ್ ಅವರ ಬದುಕಿನ ದಿಕ್ಕು ಅಂದೇ ಬದಲಾಗಿತ್ತು. ಸುಝೇನ್ ಅವರನ್ನ ಪಕ್ಕದ ಮನೆಯವರು ರಕ್ಷಿಸಿ ವಾರಗಳ ಕಾಲ ತಮ್ಮ ಅಡುಗೆ ಮನೆಯಲ್ಲಿಯೇ ಬಚ್ಚಿಟ್ಟಿದ್ರು. ಯುದ್ಧ ಮುಗಿದ ಬಳಿಕ ಅವರನ್ನ ಇಂಗ್ಲೆಂಡ್ಗೆ ಸ್ಥಳಾಂತರಿಸಲಾಯಿತು. ಇಂಗ್ಲೆಂಡ್ಗೆ ಬಂದ ಸುಝೇನ್ ಅವರು ಲಂಡನ್ನಲ್ಲಿ ಶಿಕ್ಷಣ ಪಡೆದು ಮಾತ್ರವಲ್ಲ, ಸಮಾಜದಲ್ಲಿ ಸಕ್ರಿಯ ಸಾಮಾಜಿಕ ಕಾರ್ಯಕರ್ತೆಯಾಗಿ ತೊಡಗಿಸಿಕೊಂಡರು. ಅನಂತರ ಲೀಡ್ಸ್ಗೆ ಬಂದು ನೆಲೆಸಿದ ಅವರು ಲೀಡ್ಸ್ ಜೂಯಿಶ್ ಹೌಸಿಂಗ್ ಅಸೋಸಿಯೇಷನ್ನಲ್ಲಿ ಹದಿಮೂರು ವರ್ಷಗಳ ಕಾಲ ಕೆಲಸ ಮಾಡಿದರು. ಅವರ ನಡೆ ನುಡಿ ಕೆಲಸಗಳನ್ನು ಹತ್ತಿರದಿಂದ ನೋಡಿದ್ದ ಎಲ್ಎಜಿಎಚ್ ಸಮುದಾಯ ಸಂಯೋಜಕ ಸೈಮನ್ ಫಿಲಿಪ್ಸ್ ಅವರು, ಸುಝೇನ್ ಯಾವಾಗಲೂ ನಗುಮುಖದಿಂದ ನಮ್ಮೊಂದಿಗೆ ಇರುತ್ತಿದ್ದರು. ಅವರು ನಿಜವಾದ ಏಸ್ತ್ ಚೈಲ್ಡ್ ಆಗಿದ್ರು ಎಂದು ಸ್ಮರಿಸಿದ್ದಾರೆ. ಸುಝೇನ್ ರಪ್ಪಪೋರ್ಟ್ ರಿಪ್ಟನ್ ಅವರು ತಾವು ನಾಝಿ ಆಕ್ರಮಣದ ಸಮಯದಲ್ಲಿ ಕಂಡಿದ್ದ, ಎದುರಿಸಿದ್ದ ಭೀಕರತೆಯನ್ನ, ನರಮೇಧ ಕ್ರೌರ್ಯಗಳನ್ನ ಜಗತ್ತಿಗೆ ತಿಳಿಸುವ ಕೆಲಸವನ್ನ ಮಾಡಿದ್ರು. ಹಡ್ಡರ್ಸ್ಫೀಲ್ಡ್ನಲ್ಲಿ ಸ್ಥಾಪನೆಗೊಂಡ ಹೋಲೋಕಾಸ್ಟ್ ಸರ್ವೈವರ್ಸ್ ಫ್ರೆಂಡ್ಶಿಪ್ ಅಸೋಸಿಯೇಷನ್ನ ಸ್ಥಾಪಕ ಸದಸ್ಯರಾಗಿದ್ದ ಸುಝೇನ್ ತಾವು ಬಾಲ್ಯದಿಂದ ಎದುರಿಸಿದ ಭೀಕರತೆಯನ್ನ ಸಾಕ್ಷ್ಯಚಿತ್ರವಾಗಿ ದಾಖಲಿಸಿದ್ದಾರೆ. ಅವರ ಈ ಕಾರ್ಯಕ್ಕೆ ಅವರಿಗೆ ಬಿಇಎಂ ಪ್ರಶಸ್ತಿಯೂ ಕೂಡ ದೊರೆತಿದೆ.